Hi guys, welcome back to my YouTube channel. This is Meghana's Vlog. Guys, ಇವತ್ತು ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಯಾಕಪ್ಪ ಅಂದರೆ ಇವತ್ತು ನಾನು ಮನೇಲಿ ಒಬ್ಬಳೇ ಇದ್ದೀನಿ. ಸೊ ಎಲ್ಲರೂ ಹಬ್ಬಕ್ಕೆ ಊರಿಗೆ ಹೋಗಿದ್ದಾರೆ, ಅಂದರೆ ತ್ರೀ ಡೇಸ್ ಬ್ಯಾಕೆ ಊರಿಗೆ ಹೋಗಿದ್ದಾರೆ ಹಬ್ಬಕ್ಕೆ. ಈಗ ಸದ್ಯಕ್ಕೆ ಮನೇಲಿ ಯಾರೂ ಇಲ್ಲ. ನಾವು ಎಸ್ಟರ್ಡೇ ಈವ್ನಿಂಗ್ ಏನೋ ಬಂದ್ವಿ, ನಾನು ಮತ್ತು ನನ್ನ ತಂಗಿ ಬಂದ್ವಿ. ಯಾಕಂದರೆ ಇವತ್ತು ಆಫೀಸ್ ಇರೋದ್ರಿಂದ ನಾನು ಮತ್ತು ನನ್ನ ತಂಗಿ ಇಬ್ಬರು ಬಂದ್ವಿ. ಸೊ ನನ್ನ ತಂಗಿ ಆಫೀಸಿಗೆ ಹೊರಟ್ಲು. ಓಕೆ, ನಾನು ಈಗ ಎದ್ದು ಮನೇಲಿ ಎಂಥ ಕೆಲಸ ಹೇಳಿ, ಎಷ್ಟು ಕೆಲಸ ಇದೆ ಅಂದರೆ ಆಲ್ರೆಡಿ ಏಯ್ಟ್ ಥರ್ಟಿ ಆಗಿದೆ. ನಾನು ಲೆವೆನಿಗೆ ಹೊರಡಬೇಕು ಆಫೀಸ್ಗೆ. ಎಂಥ ಕೆಲಸ ಮಾಡಿಲ್ಲ, ಸೊ ಬೋರ್ ಆಗ್ತಿತ್ತು ಗೈಸ್. ಸೊ ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ ಮಾಡಿಕೊಂಡು ಬೇಗ ಪಟ ಪಟ ಅಂತ ಕೆಲಸ ಮುಗಿಸೋಣ ಅಂತ. ಹ್ಮ್, ಎಷ್ಟು ಕೆಲಸ ಇದೆ ಈಗ ಮನೇಲಿ ಅಂದರೆ ತೋರಿಸ್ತೀನಿ ಬನ್ನಿ, I will show you. ಈ ಎಲ್ಲ ಕೆಲಸನೂ ನಾನು ಲೆವೆನ್ ಒಳಗಡೆ ಮುಗಿಸ್ಬೇಕು, ಮುಗಿಸಿ ಆಫೀಸ್ಗೆ ಹೋಗ್ಬೇಕು. ಮನೆ ಕ್ಲೀನ್ ಮಾಡಿಲ್ಲ ಅಂದರೆ ಮನೆ ಹೇಗಿರುತ್ತೆ ಅಂದರೆ ನಾನು ನಿಮ್ಗೆ ಫಸ್ಟ್ ತೋರಿಸ್ತೀನಿ, ಓಕೆನಾ? ಸೊ ಕಮ್, ಫಸ್ಟ್ ಒನ್ ಬಟ್ಟೆ ಮರ್ಚಿಡಬೇಕು. ನೋಡಿ, ನನ್ನ ತಂಗಿಗೆ ದಸರಾ ಹಾಲಿಡೇ ಸಿಕ್ತು ಅಂತ ಸ್ಕೂಲಿಂದ ಬಂದ ತಕ್ಷಣ ಬ್ಯಾಗ್ನ ಎಲ್ಲಿ ಬಿಸಾಕಿದ್ದಾಳೆ ಅಂತ ಬಿಸಾಕ್ಬಿಟ್ಟು ಊರಿಗೆ ಜೂಟ್. ಆ್ಯಂಡ್ ನೆಕ್ಸ್ಟ್ ಸಿ, ಇವೆಲ್ಲ ಎತ್ತಿಟ್ಟು ಮನೆ ಗುಡಿಸ್ಬೇಕು. ಆ್ಯಂಡ್ ಇವತ್ತು ಮಂಡೇ ಆಗಿರೋದ್ರಿಂದ ಮನೆ ಗುಡಿಸಿ ಆ್ಯಂಡ್ ಇವೆಲ್ಲ ತೊಳೆದಿಟ್ಟು ಪೂಜೆ ಕೂಡ ಮಾಡಬೇಕು. ಇದೆಲ್ಲ ಕ್ಲೀನ್ ಮಾಡಬೇಕು, ಬೆಡ್ರೂಮ್ ಎಲ್ಲ. ಇದೆಲ್ಲ ಟೂ ಅವರ್ಸಲ್ಲಿ ನಾನು ಮುಗಿಸ್ಬೇಕು ಗೈಸ್. ಬುಕ್ ಅಂತ ಅರ್ಜೆಂಟ್ ಅರ್ಜೆಂಟ್ ಅದೆಲ್ಲ ಹೊರಟಿದ್ದಾರೆ. ಸಿ, ಕ್ಲಾ ಎಷ್ಟಿದೆ ವಾಶ್ ಮಾಡೋ ಕ್ಲಾತ್ಸು, ಇದನ್ನೆಲ್ಲ ಈಗ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಕಿಚನ್ ಸಿ, ಡಿಶಸ್ ವಾಶ್ ಮಾಡಿ, ಅಡುಗೆ ಮನೆ ಕ್ಲೀನ್ ಮಾಡಿ, ಆ್ಯಂಡ್ ತಿಂಡಿ ಕೂಡ ಎಂತ ಮಾಡಿಲ್ಲ, ತಿಂಡಿ ಮಾಡ್ಕೊಬೇಕು. ಆ್ಯಂಡ್ ಇದು ವಾಶ್ ಮಾಡಿರೋ ಡಿಶಸ್, ಇದನ್ನೆಲ್ಲ ತೆಗೆದು ಸೆಟ್ ಮಾಡಬೇಕು, ಅದ್ರ ಜಾಗದಲ್ಲಿ ಅದನ್ನು ಹೇಳಬೇಕು ಗೈಸ್. ಸೊ ಇಷ್ಟು ಈಗ ಕೆಲಸ ಇರೋದು ನನಗೆ. ಮನೆ ಗುಡಿಸಿ, ನೆಲ ಒರೆಸಿ, ಬಟ್ಟೆ ಮರ್ಚಿಟ್ಟು, ಬಟ್ಟೆ ವಾಷಿಂಗ್ ಮೆಷಿನ್ಗೆ ಹಾಕಿ, ರೂಮ್ಸ್ ಎಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಿ, ನಾನು ತಿಂಡಿ ಮಾಡಿಕೊಂಡು ಹೊರಡಬೇಕು. ಈಗ ಸಮಯ ಬಂದು ಏಯ್ಟ್ ಫಾರ್ಟಿ ಫೋರ್. ಇಷ್ಟೆಲ್ಲ ಕೆಲಸ ನಾನು ಟೆನ್ ತರ್ಟಿ ಒಳಗಡೆ ಮುಗಿಸ್ಬೇಕು. ಟೆನ್ ಮಿನಿಟ್ಸ್ ಎಲ್ಲ ಕೌಂಟ್ ತೊಗೊಳ್ಳೋದು, ಯಾಕಂದರೆ ಈಗ ಏಯ್ಟ್ ಫಾರ್ಟಿ ಫೈವ್ ಆಗಿರೋದ್ರಿಂದ, ಯಾಕಂದರೆ ನಾನು ವೀಡಿಯೋನೂ ಮಾಡಬೇಕು ಅದ್ರ ಜೊತೆಗೆ. So okay, one and half ಅವರಲ್ಲಿ ಇಷ್ಟೆಲ್ಲ ಕೆಲಸ ಮುಗಿಸ್ಬೇಕು ಗೈಸ್. ಸೊ ಅದಕ್ಕೆ ನನ್ನ ಹತ್ರ ಎನರ್ಜಿ ಕೂಡ ಇಲ್ಲ. ನಾನು ನಿನ್ನೆಯಿಂದ ಊರಿಂದ ಬಂದಿರೋದು. ಸೊ ಅದಕ್ಕೆ ಏನಾದರೂ ಎನರ್ಜಿ ಡ್ರಿಂಕ್ಸ್ ಕುಡಿಬೇಕಲ್ಲ. ಫಸ್ಟ್ ಆ್ಯಡ್ ಬರ್ತಿದೆ ಗೊತ್ತಾ, ಲೈಕ್ ಅವಳು ಕ್ರಿಕೆಟ್ ನೋಡ್ತಿರ್ತಾಳೆ, ಅವಳು ಕಾಫಿ ಅತ್ ಅವ್ರ ಅತ್ತೆ ಬಂದ್ಬಿಟ್ಟು ಇನ್ನು ಇಷ್ಟೊಂದು ಕೆಲಸ ಇದೆ, ಇನ್ನು ಕ್ರಿಕೆಟ್ ನೋಡ್ತಿದ್ಯಾ ಅಂದಾಗ ಅವಳು ಕಾಫಿ ಕುಡಿದ ತಕ್ಷಣ ಹಿಂಗೆ ಅಂದಿದ ತಕ್ಷಣ ಎಲ್ಲ ಕೆಲಸ ಮುಗಿಸ್ಬಿಟ್ಟಿರ್ತಾಳೆ. ಸೊ ಹಾಗೆ ನನಗೂ ಏನಾದರೂ ಮ್ಯಾಜಿಕ್ ಗೊತ್ತಿರಬೇಕಿತ್ತು, ಏನು ಮಾಡೋದು. ಸೊ ಅದಕ್ಕೆ ಅಂದ್ಬಿಟ್ಟು ಒಂದು ಎನರ್ಜಿ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ನನ್ನ ಎನರ್ಜಿ ಡ್ರಿಂಕ್ ಎಂತಪ್ಪ ಅಂದರೆ ಎಂತ ಇಲ್ಲ guys, I will show you. ನೋಡಿ ಇದೆ, ಇದಕ್ಕೆ ಆಲ್ರೆಡಿ ಲೆಮನ್ ಮತ್ತು ಹನಿ ಹಾಕಿದ್ದೀನಿ. ಸೊ ಈಗ ಇದಕ್ಕೆ ಬಿಸಿನೀರು ಆ್ಯಡ್ ಮಾಡ್ತಾ ಇದ್ದೀನಿ.
ಸೊ ನನ್ನ ಎನರ್ಜಿ ಡ್ರಿಂಕ್ ಇದೆ, ಮಾರ್ನಿಂಗ್ ಮಾರ್ನಿಂಗ್ ಎನರ್ಜಿ ಡ್ರಿಂಕ್ ಇದೆ ಗೈಸ್. ಸೊ ಅದಕ್ಕೆ ನನಗೆ ಸ್ವಲ್ಪ ಬೇಜಾರಾಗ್ತಿದೆಯಲ್ಲ, ಸೊ ಬೇಜಾರು ಹೋಗಲಿ ಅಂದ್ಬಿಟ್ಟು ಸಾಂಗ್ ಹಾಕಿದ್ದೀನಿ ಯೂಟ್ಯೂಬಲ್ಲಿ. ಸೊ ಈಗ ಸಾಂಗ್ ಕೇಳ್ತಾ ಕೆಲಸ ಪಟ ಪಟ ಅಂತ ಮುಗಿಸ್ತೀನಿ. Okay, bye.
Two thousand years later. One eternity later.
ಎಲ್ಲ ಕೆಲಸ ಮುಗಿಸಿದ್ದೀನಿ. ಸೊ ಎಲ್ಲ ಕೆಲಸ ಮುಗಿಸಿದ ಮೇಲೆ ಮನೆ ಹೇಗೆ ಕಾಣಿಸ್ತಿದೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಈಗ ಆಲ್ರೆಡಿ ಟೆನ್ ಫಾರ್ಟಿ ಫೈವ್, ನಾನು ಲೆವೆನ್ ಥರ್ಟಿಗೆ ಹೊರಡಬೇಕು. ಸೊ ಈಗ ನಾನಿನ್ನೂ ಫ್ರೆಶ್ ಅಪ್ ಆಗಿಲ್ಲ. ಸೊ ನಾನೀಗ ಫಸ್ಟ್ ಮನೆ ಹೇಗಿದೆ ಅಂತ ತೋರಿಸ್ಬಿಟ್ಟು ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಹೊರಡಬೇಕು. ಬಟ್ ತಿಂಡಿ ಅಂತ ಮಾಡಿಲ್ಲ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ಗೈಸ್. ಸೊ ಈಗ ಫಸ್ಟು ಎಲ್ಲ ಕ್ಲೀನ್ ಆದಮೇಲೆ ಮನೆ ಹೇಗಿದೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಪುಟ್ಟ ರಂಗೋಲಿ ಹಾಕಿದ್ದೀನಿ. ಸೊ ಗೈಸ್, ನಂಗೆ ಬರೋದು ಇಷ್ಟೇ ಗೈಸ್. ಆಮೇಲೆ ದೊಡ್ಡ ರಂಗೋಲಿ ಎಲ್ಲ ಕೇಳ್ಬಿಟ್ಟು ಸಿ ಆಫ್ಟರ್ ಎಲ್ಲ ಕ್ಲೀನ್ ಆದಮೇಲೆ ಹೇಗೆ ಕಾಣಿಸ್ತಿದೆ. ಸೊ ಕ್ಲಾತ್ ಎಲ್ಲ ಫೋಲ್ಡ್ ಆಗಿದೆ, ಇದೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದೆ. ಆ್ಯಂಡ್ ಪಾತ್ರೆಗಳೆಲ್ಲ ಅದ್ರ ಜಾಗಕ್ಕೆ ಸೆಟ್ ಮಾಡಿದ್ದೀನಿ, ಪಾತ್ರೆ ತೊಳೆದಿದ್ದೀನಿ. ತಿಂಡಿ ಎಂತ ಮಾಡಿಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಜಸ್ಟ್ ಓಟ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ guys. Next room. So full ಎಲ್ಲ ನೀಟಾಗಿದೆ. ನಾನು ಫ್ರೆಶ್ ಅಪ್ ಹಾಕೋಕ್ಕೆ ಹೊರಡಬೇಕು, ಫುಲ್ ಟಯರ್ಡ್ ಆಗಿದ್ದೀನಿ. ಸೊ ನಾನು ನಿಮಗೆ ಆಮೇಲೆ ಸಿಗ್ತೀನಿ. ತಿಂಡಿ ಮಾಡೋಷ್ಟು ಪೇಷನ್ಸ್ ಅಂತ ಎಲ್ಲ ಇಲ್ಲ. ಸೊ ಓಟ್ಸ್ ಮಾಡಿಕೊಂಡು ಈಗ ಓಟ್ಸ್ ತಿನ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಒಂದು ಪಪ್ಪಾಯ ಆಯಿತು. ಸೊ ಪಪ್ಪಾಯನ ಕಟ್ ಮಾಡಿ ಬಾಕ್ಸ್ಗೆ ಹಾಕ್ಕೊಂಡು ಹೊರಡೋಣ ಗೈಸ್. ಸೊ ಗೈಸ್, ನಾನು ಆಫೀಸ್ಗೆ ರೆಡಿ ಆಗಿದ್ದೀನಿ. ಹೆಂಗೂ ಅರ್ಜೆಂಟಾಗಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ಪೂಜೆ ಕೂಡ ಆಯಿತು. ಸೊ ಈಗ ಮನೇಲಿ ಯಾರೂ ಇಲ್ವಲ್ಲ, ನನಗೆ ಆಫೀಸ್ಗೆ ಹೋದ್ಮೇಲೆ ಟೆನ್ಷನ್ಸ್ ಆಗುತ್ತೆ. ನಾನು ಐರನ್ ಬಾಕ್ಸ್ ಆಫ್ ಮಾಡಿದ್ನಾ ಅಥವಾ ಗ್ಯಾಸ್ ಆಫ್ ಮಾಡಿದ್ದೀನಾ ಅಥವಾ ಟಿ ವಿ ಏನಾದರೂ ಆಫ್ ಮಾಡಿದ್ದೇನಾ ಅಂತ. ಸೊ ಅದಕ್ಕೆ ಎಲ್ಲ ಒಂದು ಕಡೆಯಿಂದ ಈಗ ಚೆಕ್ ಮಾಡ್ಕೊಂಬರ್ಬೇಕು. ಫಸ್ಟು ಗ್ಯಾಸ್ ಆಫ್ ಆಗಿದೆಯಾ ಅಂತ ನೋಡ್ಬಿಡೋಣ, ಓಕೆನಾ? ಗ್ಯಾಸ್ ಆಫ್ ಆಗಿದೆ, ಟಿ ವಿ ಆಫ್ ಆಗಿದೆ, ಗೀಸರ್ ಆಫ್ ಆಗಿದೆ. ಸೊ ಎಲ್ಲ ಆಫ್ ಆಗಿದೆ. ಈಗ ಆಟೋ ಬುಕ್ ಮಾಡಿದ್ದೀನಿ. ಸೊ ಹೊರಡೋದಷ್ಟೇ ಗೈಸ್. ಸೊ ಈಗ ನಾನು ನಿಮಗೆ ಆಫೀಸಲ್ಲಿ ಸಿಗ್ತೀನಿ. ಇದೆಂತ ಫ್ರ್ಯಾಂಕ್ ಮಾಡಿದ ವಿಡಿಯೋ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬರ್ತಿಲ್ಲ.
ಚೆನ್ನಾಗಿದೆ.
ಹ್ಞೂ ಈಗ ತಿರ್ಗಾ ಕಡೆ ಹ್ಞೂ ದಿವ್ಯ ನವೀನ್ ಬಂದರು. ಹೋಗು.
ನೋಡ್ತೀಯಾ ಒಂದ್ಸಲಿ ಮೊಬೈಲ್ ನೋಡ್ತೀಯಾ?
ಡಕ್ಕಂತ ಇಟ್ಬಿಟ್ರಲ್ಲ.
ನೋಡಿ ಗೈಸ್, ಮನೆಗೆ ಹೋಗಿ ಊಟ ಮಾಡಿ ಅಂದ್ರೆ ಪಿಜ್ಜಾ ಪಿಜ್ಜಾ ತರ್ಸ್ಕೊಂಡು ತಿಂತಾ ಇದ್ದಾರೆ.
ನಾವೆಲ್ಲ ತರ್ಸ್ಕೊಂಡಿರೋದು ಪಾಪ. ಚೈತನ್ಯ ಅವ್ರ ಫ್ರೆಂಡ್ ಬರ್ತಡೇ ಅಂತ ಕೊಡಿಸ್ತಾರೆ.
ನಿದ್ದೆ ಬರ್ತಿದೆ, ಇನ್ನು ಕೆಲಸ ಬೇರೆ ಮುಗಿಸಿಲ್ಲ. ಸೊ ಇದೊಂದೇ ಒಂದು ಹೊಟ್ಟೆ ನಸ್ತಿಲ್ಲ, ಇನ್ನೂ ಒಂದು ಚೂರು ಖಾಲಿದೆ ಹೊಟ್ಟೆಯಲ್ಲಿ.
ಅದೇ ಹೇಳಿದ್ನಲ್ಲ, ನೀವು ತರೋದು ನೀವು
ಸೊ ಅದಕ್ಕೇನೆ
ಆವಾಗಲೇ ಗೈಸ್ ಏನು ಏನು ಡೌ ಮಾಡಿದ್ಲು ಅಂದರೆ, ನನಗೆ ಬೇಕೇ ಆಗಿಲ್ಲ, ನನಗೆ ಹೊಟ್ಟೆ ಫುಲ್ ತುಂಬಿದೆ ಚಿನ್ನ, ಬೇಡವೇ ಬೇಡ ಅಂತಂದ್ಲು.
ತಿನ್ಸೋದು ನಿಮ್ಮ ಇಷ್ಟ ಅಂದೆ.
ಇವಾಗ ನೋಡ್ರಿ ಬಾರಿಸ್ತಾಳೆ
ಆ
ಸೊ ಅದು ನೋಡಿದ ತಕ್ಷಣ ಅನ್ಸುತ್ತೆ ತಿನ್ಬೇಕು
ಅಕ್ಕ.
ಅದೇ ಹೇಳಿದ್ನಲ್ಲ, ನೀವೇನು ತೊಗೊಂಬಂದು ಕೊಟ್ರು ನಾವು ತಿಂತೀವಿ.
ಅನ್ಸುತ್ತೆ. ಇದು ನೋಡ್ಲಿಲ್ಲ ಅಂದ್ರೆ ಏಯ್
ಹಿಂಗೆ ಗೈಸ್ ಇವರಿಬ್ರು ಕಿತ್ಲಾಡೋದು ಹಿಂಗೆ, ಕೋಳಿ ಜಗಳ.
ನಾನು ಮಾತಾಡ್ತಾ ಇದ್ದೀನಿ, ಇವಳೇನೋ ಒಟ ಒಟ ಅಂತವಳು ಮೊಬೈಲಲ್ಲಿ.
ಸರಿ, ಓಕೆ, ಬಾಯ್ ಬಾಯ್.
ಇಬ್ರು ವಟ ವಟ ಅಂತಾರೆ, ಒಬ್ಬರೇ ಅಲ್ಲ.
ಏ
ಹ್ಞೂ ತಿನ್. ಒನ್ ಪೀಸ್ ತೊಗೊಂಡಿದ್ದೀನಿ ಗೈಸ್, ಪಾಪ ಇವಳ ಫ್ರೆಂಡು ಬರ್ಡೇ ಕೊಟ್ಟಿರೋದು. ಸೊ ನಾನು ಯಾಕೆಲ್ಲ ತಿನ್ನಲಿ ಅಲ್ಲ ಒಂದು ಪೀಸ್.
ಏ ತಿನ್ಬಾರೆ.
ಏಯ್ ಸಾಸ್.
ನಿಜವಾಗ್ಲೂ ಗೈಸ್ ಇವಳು ಪುಣ್ಯ ಮಾಡಿದ್ದಾಳೆ, ಎಂತೆಂಥ ಫ್ರೆಂಡ್ ಇದ್ದಾರೆ ನೋಡಿ ಗೈಸ್ ಹುಡುಗರು
ಹ್ಞೂ, ಅವಳಿಗೆ ಬೇಕಾದಾಗೆಲ್ಲ ಪಿಜ್ಜಾ ಆರ್ಡ್ರ್ ಮಾಡಿ ಇಲ್ಲಿ ಕಳಿಸ್ತಾರೆ, ಓಕೆನಾ? ಈ ಊಟನ ಆರ್ಡ್ರ್ ಮಾಡಿ ಇಲ್ಲಿ ಕಳಿಸ್ತಾರೆ ಝೊಮ್ಯಾಟೋದಲ್ಲಿ. ನಮಗೂ ಇದ್ದಾವೆ ದೊಡ್ಡ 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 ಶಿಖಾಮಣಿಗಳು ಒಬ್ಬರು.
ಶಿಖಾಮಣಿಗಳು.
ಅಟ್ಲೀಸ್ಟ್ ಏನು ಬೇಡ ಬಿಡಿ, no comments no comments. So ಏಯ್ ಸಾಸ್ ಎಲ್ಲೇ ನೋಡಿ ಗೈಸ್, ಪಿಜ್ಜಾ ಮಾತ್ರ ಕಳ್ಸೋ, ಸಾಸ್ ಕಳಿಸ್ಬೇಕು ಅನ್ನೋ ಸೆನ್ಸ್ ಇಲ್ಲ ಅವರಿಗೆ.
ನೋಡಿ ಗೈಸ್ ಇಬ್ರು ಹೆಂಗ್ ಬಾರಿಸ್ತವ್ರೆ, ನನಗೆ ಹೊಟ್ಟೆ ಶೀತ ಐತೆ. ಅವಾಗಲೇ ಇವಳು ಪಾನಿಪುರಿ ತಿಂದಿದ್ದಾಳೆ, ಆಮೇಲೆ ಇನ್ನೊಂದು ಇನ್ನೊಂದೇನೇನು ತಿಂದಿದ್ದು ಪಾಪಡಿ ಚಾಟು ಎಲ್ಲ ಇಬ್ರು ತಿಂದವ್ರೆ, ನಾನು ಏನೂ ತಿಂದಿಲ್ಲ.
ಪಾಪಿ ಚಾಟ್.
ನಾನು ತಿನ್ಬೇಡ ಅಂತ ಅವಳು ಇಟ್ಕೊಂಡಿದ್ವಾ, ತೆಗ್ದ್ಬಿಟ್ಟು ಹಿಂಗೆ ಮುಂದೆ ಇಟ್ಟಿದ್ದೀವಿ. ನನಗೆ ಬೇಡ ನನಗೆ ಬೇಡ ಅಂತ ಡೌ ಮಾಡೋದು ಅಷ್ಟೇ, ನಾವು ತಿಂತೀವಿ.
ಕಿತ್ಕೊಡು ಚಿನ್ನ, ಕಿತ್ಕೊಡು ಚಿನ್ನ.
ಅವಳಿಗೆ ಹೊಟ್ಟೆ ಕೆಟ್ಟೋಗಿದೆಯಂತೆ ಗೈಸ್.
ಹ್ಞೂ ಅವಳಿಗೆ ಲೂಸ್ ಮೋಷನ್ ಅಂತೆ ಗೈಸ್ ಇವಳಿಗೆ, ಅಂದ್ರೆ ಪಿಜ್ಜಾ ತಿಂತಾಳೆ ನೋಡಿ.
ಅಷ್ಟೇ ಗೈಸ್, ಇರುವ ನಿಮಿಷ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಯಾವಾಗಲೂ ಅವಳ ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೆ, ಬಟ್ ಇವಾಗ ನಾನೇನು ಮಾಡ್ತಾ ಇದ್ದೀನಿ, ending with this delicious pizza.
ಹ್ಞೂ
Pizza,
delicious ಅಂತೆ, ಒಂದು ಉಪ್ಪಿಲ್ಲ ಒಂದು ಖಾರ ಇಲ್ಲ, ಬರೀ ಬ್ರೆಡ್. ಅದನ್ನ ಡಿಲೀಶಿಯಸ್ ಅಂತಾರೆ.
ಗೈಸ್, ಅವಳಿಗೆ ಪಿಜ್ಜಾದ ಟೇಸ್ಟ್ ಏನಂತ ಗೊತ್ತಿಲ್ಲ ಗೈಸ್. ಅವಳಿಗೆ ಉಪ್ಪಿಟ್ಟು, ಅವಳಿಗೆ ಪಿಜ್ಜಾ ವ್ಯಾಲ್ಯೂ ಗೊತ್ತಿಲ್ಲ ಗೈಸ್. ಅವಳಿಗೆ ಉಪ್ಪಿಟ್ಟು, ಆಮೇಲೆ ಪಾನಿಪುರಿ, ಜೋಳ, ಆಮೇಲೆ ಇಂಥದ್ದು ಏನಾದರೂ ಕೊಟ್ಟರೆ ಚೆನ್ನಾಗಿರುತ್ತೆ.
ಕಡಲೆಕಾಯಿ.
ಕಳೆಕಾಯಿ ಇಂಥದ್ದೆಲ್ಲ ಕೊಟ್ಟರೆ ಚೆನ್ನಾಗಿರುತ್ತೆ. ಪಿಜ್ಜಾ ತಿಂದರೆ ಉಪ್ಪಿಲ್ಲ ಖಾರ ಇಲ್ಲ. ಯಾರಾದರೂ ಉಪ್ಪಿಲ್ಲದೆ ಖಾರ ಇಲ್ಲದೆ ಪಿಜ್ಜಾ ಮಾಡ್ತಾರೆ ಗೈಸ್, ನೀವೇ ಕಮೆಂಟ್ ಮಾಡಿ. ಸೊ
ನಿಜ ಹೇಳು, ಅದು ಟೇಸ್ಟಿ ಆಗಿದ್ಯಾ?
ಈ ವ್ಲಾಗ್ನ ಇಲ್ಲಿಗೆ ಎಂಡ್
ಉಪ್ ಉಪ್ಪಿದ್ಯಾ?
ನೀನು ಸಾಸಲ್ಲಿ ತಿಂತಿದ್ದಲ್ಲ, ಅದಕ್ಕೆ ನಿಂಗೆ
ಮಾಡ್ತಾ ಇದ್ದೀವಿ.
ಹಾಂ.
ಅನ್ಸ್ತಾ ಇರೋದು.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. See you in the next vlog.
Like ಮಾಡಿ, ಶೇರ್ ಮಾಡಿ,
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಇರುತ್ತೆ, ಅದನ್ನು ಟನ್ ಅಂತ ಹೊಡೀರಿ.
ಟಣ್ಣು ತೊಡೀರಿ. ಪ್ಲೀಸ್ ಮೇಘನಾ ವ್ಲಾಗ್ಸ್ನ ಫಾಲೋ ಮಾಡಿ.
ಫಾಲೋ ಮಾಡಿ. Bye guys. ಅವಾಗೆ ಮಾಡಕ್ಕೆ ಸಾಕು.